ೇಶ್ ಪ್ರಭು ವಾಹಿನಿಗೆ ಸ್ವಾಗತ ಬಡವರ ಸಾರ್ವಜನಿಕರ ಸೇವೆಯಲ್ಲಿ ಸತತವಾಗಿ ನೂರು ವರ್ಷ ಪೂರೈಸಿ ಶತಮಾನೋತ್ಸವ ಆಚರಿಸಲ್ಪಡುವ ಸಂಕೇಶ್ವರ್ ಮಿಷನ್ ಆಸ್ಪತ್ರೆ ಸಂಕೇಶ್ವರ್ ಮಿಷನ್ ಆಸ್ಪತ್ರೆ ಮತ್ತು ಶ್ರೀಮತಿ ಗೋದಾಬೈ ಜಿ ಕರ್ನಿಂಗ್ ಮೆಮೋರಿಯಲ್ ಫೌಂಡೇಶನ್ ಸಂಕೇಶ್ವರ್ ಮತ್ತು ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಬೆಳಗಾವಿ ಇವರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಶನಿವಾರ ದಿನಾಂಕ ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು ಇದರಲ್ಲಿ ನೂರಾರು ಜನ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು ರಕ್ತದಾನ ಜೀವದಾನ ಈ ಒಂದು ರಕ್ತದಾನ ಶಿಬಿರ ಸಂಕೇಶ್ವರ್ ಮಿಷನ್ ಆಸ್ಪತ್ರೆ ಹಳೆ ಪಿಬಿ ರಸ್ತೆ ಸಂಕೇಶ್ವರ್ ಇಲ್ಲಿ ನಡೆಯಿತು ಮುಖ್ಯ ಉಪಸ್ಥಿತಿ ಡಾಕ್ಟರ್ ಕುರಿಯನ್ ಓಮೆನ್ ಡಾಕ್ಟರ್ ಮೆಂಜುಮಿನ್ ಜಾನ್ಸನ್ ಡಾಕ್ಟರ್ ಅನಿಲ್ ಅಳಿಕಟ್ಟಿ ಡಾಕ್ಟರ್ ಕ್ರಿಸ್ಟಿಫೈರ್ ಪಾಲ್ ಡಾಕ್ಟರ್ ನಿಖಿಲ್ ಡ್ಯಾನ್ವೆಲ್ ಡಾಕ್ಟರ್ ಸತ್ಯಾಜಮ್ ಅದೇ ರೀತಿ ನವೀನ್ ಗಂಗರೆಡ್ಡಿ ಅಧೀಕ್ಷಕರು ಮಂಜುನಾಥ್ ಮಾದರ್ ಬಿಮ್ಸ್ ಬೆಳಗಾವಿಯ ಸಿಬ್ಬಂದಿಯವರು ಅದೇ ರೀತಿ ಮಿಷನ್ ಆಸ್ಪತ್ರೆಯ ಸಿಬ್ಬಂದಿಯವರು ಈ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು ರಕ್ತದಾನ ಜೀವದಾನ ತೇಶ್ ಪ್ರبニュース ಸಂಕೇಶ್ವರ್ ಹಾಸ್ಪಿಟಲ್ ಗೋಡಾಬಾಯಿ ಕರನಿ ಮೋಟೇಶನ್ ಮತ್ತು ಬೆಳಗಾವಿ ಇವು ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೀನಿ ಆ್ಯಕ್ಚುಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಿಮಿತ್ತ ಮಾಡೋದಿತ್ತು ಹದಿನೈದು ತಾರೀಕು ಅದರ ಬಿಮ್ಸ್ ಅವ್ರು ನಮಗೆ ಅವೈಲೇಬಲ್ ಸಿಕ್ಕಿಲ್ಲ ಅದಕ್ಕೆ ನಾಲ್ಕನೇ ತಾರೀಕು ತಿಂಡಿ ಅದರಲ್ಲಿ ಸತೀಶ್ವರ್ ಮಿಷನ್ ಹಾಸ್ಪಿಟಲ್ ಈಗ ನೂರು ವರ್ಷಗಳನ್ನು ಪೂರೈಸ್ತಾ ಇದೆ ಈ ವರ್ಷ ಅದರದ್ದೊಂದು ಅಂಗವಾಗಿ ಈ ಎಲ್ಲ ಕಾರ್ಯಕ್ರಮಗಳು ಈಗಿನ ಸ್ಟಾರ್ಟ್ ಆದವು ಡಿಸೆಂಬರ್ ಡಿಸೆಂಬರ್ನಂತೆ ಅವರೆಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿ ಕ್ಯಾಂಪು ಫ್ರೀ ಕ್ಯಾಂಪ್ಗಳು ಮಾಡ್ತಾ ಇದ್ದಾರೆ ಇನ್ನೂ ಬಡ ಜನರಿಗೆ ಇವರಿಗೆ ಇಲ್ಲ ಎಲ್ಲ ಎಲ್ಲ ರೀತಿಯ ರೋಗಿಗಳಿಗೆ ಒಳ್ಳೆಯ ರೀತಿ ಸೇವೆಯನ್ನು ಒದಗಿಸಲಿ ಒಂದು ಚಲೋ ಡೆವಲಪ್ಮೆಂಟ್ ಮಾಡತ್ತಾರೆ ಅದಕ್ಕೆ ನಾವೆಲ್ಲ ಸಂಘೇಶ್ವರ ವತಿಯಿಂದ ನಮ್ಮ ಇಲಾಖೆ ವತಿಯಿಂದಾಗಲಿ ಆಮೇಲೆ ಬಿಮ್ಸ್ ಒತ್ತಿನಾಗಲಿ ಎಲ್ಲ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಕೊಟ್ಟು ಇದನ್ನು ಕ್ಯಾಂಪ್ ನಾವು ಮಾಡೋಕ್ಕೆ ವತ್ತು ಸ್ಟಾರ್ಟ್ ಇದಿದೆ ಕ್ಯಾಂಪ್ ಮತ್ತೆ ಇದೆ ಬ್ಲಡ್ ಇನ್ ಕರೆಕ್ಟ್ ಆಗುತ್ತೆ ಎಲ್ಲ بیمಸ್ ಗೆ ಹೋಗುತ್ತೆ ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಚಿಕಿತ್ಸೆ ತಗೋತರ ಅವರಿಗೆ ಎಲ್ಲ ಆಸ್ಕಲ್ ಆಗುತ್ತೆ ಅದಕ್ಕಾಗಿ ನಾವು ತಾವೆಲ್ಲ ಒಂದು ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಮಾಡ್ತಾನೆ ಶಾರ್ಟ್ ડોನೆಷನ್ ಕ್ಯಾಂಪ್ ಸಂಕೇಶೋ ಮಿಷನ್ ಆಸ್ಪಟಲ್ ದೇಶಿ ಏ ಹ ಕಿ ಜೋ ಇತ್ಕೋ ಜರೂರತ್ ಹ ಉನ್ಕೋ ಬ್ಲಡ್ मिले और जब जरूरत हो तब इजीली मिले हम डोनेट इसलिए कर रहे हैं ताकि लाइफ जीवन बचे किसी का और धन्यवादित हैं कि सिविल हॉस्पिटल और आ, नवीन सर के ट्रस्ट ने हमें इस तरह से सपोर्ट किया और इस तरह से, आ, से लोग आ पाए ज़्यादा से जो ज़्यादा लोग आ पाए ये हम चाहते हैं और भी अगर तो लोग आना चाहते हैं तो आए डोनेशन तो जो कैम्प का ब्लड का कैम्प वो सक्सेसफुल और सबको इसके लिए स्वास्थ्य के अवसर पर हमने ये प्लान किया था और हमारे ईश्वर मिशन हॉस्पिटल का ये सेंटिनरी ये सौ साल हमारा पूरा होता है तो, तो, तो इस सब खुशी के अवसर पर हमने ये कैम्प का आयोजन किया

And blood donation. We understand, Lord, that this is a vital need. And Father, what we see in Thy Word, Lord, the Bible states, Lord, that the blood is Your very pure. And uh, Lord Father, from Your side, Lord, it is such a sacred, Lord Father. And You, O Lord, have told that no blood will be spilt without You taking account for it. And here it is Lord Father, I pray and thank you for all the uh, mind and the uh, plan Lord to bring people here. Lord as they give the blood, I pray for them, I pray for those who are taking care for all of our staff and for uh, Lord we pray that this day would be a blessing to many those who need this blood Lord, we pray that uh, all of those would be, you went well, Lord. We pray that uh, all the things that need to be taken care, Lord, we are limited minds, but we want to thank you, Lord, that if we can depend on you, Lord, you will take care and bring all of this into a beautiful blessing, Lord Father. I thank you, Father, for all my dear brothers and sisters here. And as we started here, we put it all into your hands. Thank you for hearing this prayer. We ask in the name of our Lord and Savior Jesus Christ. Father God, we thank you for your loving kindness and your mercies this morning. Thank you, Father, for this day and uh, for the whole initiative given on your side and for your brotherhood.